ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಬೀಟ್ರೂಟ್ನಲ್ಲಿರುವ ಔಷಧೀಯ ಗುಣಗಳು ಮತ್ತು ಆರೋಗ್ಯ ಪ್ರಯೋಜನಗಳನ್ನು ತಿಳಿಸುತ್ತೇನೆ. ಬೀಟ್ರೂಟ್ ಸೇವಿಸುವುದರಿಂದ ಮಲವಿಸರ್ಜನೆ ಸುಲಭವಾಗಿ ಆಗುವುದು. ಬೀಟ್ರೂಟ್ನ ರಸ ತೆಗೆದು ಜೇನುತುಪ್ಪ ಮತ್ತು ನಿಂಬೆ ರಸ ಬೆರೆಸಿ ಕುಡಿದರೆ ಆಮಶಂಕೆಯ ನಿವಾರಣೆಯಾಗುವುದು. ಬೀಟ್ರೂಟ್ ಪ್ರತಿದಿನ ಬಳಸುತ್ತಿದ್ದರೆ ರಕ್ತದ ಒತ್ತಡ ಕಡಿಮೆ ಆಗುವುದು. ಬೀಟ್ರೂಟನ್ನು ಬೇಯಿಸದೆ ತಿನ್ನುವುದರಿಂದ ನಮ್ಮ ದೇಹಕ್ಕೆ ಅಗತ್ಯವಾದ ಸಿ ಜೀವಸತ್ವವು ಸಾಕಷ್ಟು ಪ್ರಮಾಣದಲ್ಲಿ ದೊರಕುತ್ತದೆ. ಅಂದರೆ ವಿಟಮಿನ್ ಸಿ ನಮ್ಮ ದೇಹಕ್ಕೆ ಸಾಕಷ್ಟು ಸಿಗುತ್ತೆ. ಬೀಟ್ರೂಟ್ನ ತಾಜಾ ರಸಕ್ಕೆ ಮಾಲ್ಟ್ ಹಾಗೂ ವಿನೇಗರ್ ಸೇರಿಸಿ ಒಡೆದ ಚರ್ಮದ ಮೇಲೆ ಲೇಪಿಸಿದರೆ ಒಡೆದ ಚರ್ಮ ಕೂಡಿಕೊಳ್ಳುತ್ತದೆ. ಬೀಟ್ರೂಟ್ನಿಂದ ತಯಾರಿಸಬಹುದಾದ ಅಡುಗೆಗಳು: ಬೀಟ್ರೂಟ್ ಸಲಾಡ್, ಪಲ್ಯ, ಹಲ್ವಾ, ಕೋಸಂಬರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.